ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾವು ಕೂಡ ಆರಾಮಿದ್ದೇವೆ ನೋಡ್ರಿ. ಟೈಮ್ ಇವಾಗ 9:30 ಆಗ್ಯದ್ರಿ. ಈಗ ವ್ಲಾಗ್ನ ಸ್ಟಾರ್ಟ್ ಮಾಡೀನಿ ರೀ ನಾನು ಇವತ್ತು. ಬರ್ರಿ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡಮ್ರಿ. ಈಗ ನೋಡ್ರಿ ಕೆಲಸ ಅಂತೂ ಎಲ್ಲ ಕೆಲಸನೂ ಆಗ್ಯದ್ರಿ. ಈಗ ಕಸ ಬಾಂಡೆ ಜಳಕ ಎಲ್ಲ ಆಗ್ಯದ, ಮತ್ತು ಚಾನು ಆಗ್ಯದ್ರಿ. ಚಾನು ಕುಡ್ದಿವಿ. ಸಮೃದ್ಧಿಗೆ ಮನ್ಕೋಸಿನ್ರಿ. ಸಮೂಗ ಜ್ವರ ಕಡಿಮೆ ಆಗ್ಯಾವ್ರಿ. ಮತ್ತು ಇವತ್ತು ನಮ್ಮ ಸಮೃದ್ಧಿಗೆ ಬೇರೆ ಜ್ವರ ಬಂದವ್ರಿ ಆಕಿಗೂ ಇವತ್ತು. ಸಮೂಗ ಜ್ವರ ಅಂತ ಕಡಿಮೆ ಆಗ್ಯಾವ್ರಿ, ಸಮೃದ್ಧಿಗೆ ಜ್ವರ ಬಂದವ್ರಿ. ಆಕಿ ಮನ್ಕೊಂಡಾಳ್ರಿ, ಔಷಧಿ ಹಾಕಿನಿ. ಆಕಿಗೆ ಜ್ವರ ಬಂದವ್ರಿ, ಔಷಧಿ ಹಾಕಿ ಮಕ್ಕೋಸಿನ್ರಿ. ಈಗ ಮಕ್ಕೊಂಡಾಳ ಆಕಿನು. ಅದಕ್ಕೆ ರೊಟ್ಟಿ ಅಂತ ಭಾಳ ಅವಾರಿ, ಖಡಕ್ ರೊಟ್ಟಿ ಆಕಿಗೆ ಒಂದಿಷ್ಟ ನಾಷ್ಟ ಮಾಡ್ತೀನಿ. ಅದ್ರಾಗ ಇವತ್ತು ನಮ್ಮ ಸಮೃದ್ಧಿದ ವ್ಯಾಕ್ಸಿನ್ ಒಂದು ಬಂದಿತ್ರಿ. ಈಗ ಜ್ವರ ಒಂದು ಬಂದವಲ್ರಿ, ಹಾಗಾಗಿ ಇವತ್ತು ಹಾಕಿಸ್ಲಾಕ ಹೋಗಂಗಿಲ್ರಿ ವ್ಯಾಕ್ಸಿನ. ಯಾಕಂದ್ರೆ ಆಕಿಗೆ 5ನೇ ತಿಂಗಳು ವ್ಯಾಕ್ಸಿನ ನಾವು ಇನ್ನೂ ಹಾಕ್ಸಿಲ್ರಿ. 5ನೇ ತಿಂಗಳು ವ್ಯಾಕ್ಸಿನ್ ಹಾಕ್ಸ್ಬೇಕಂದಾಗ ಅವಾಗನೂ ಹಿಂಗೆ ಜ್ವರ ಬಂದೀವ್ರಿ. ಅದು ವ್ಯಾಕ್ಸಿನ್ ಯಾವಾಗ ಬರ್ತದೆ ಅವಾಗ ಜ್ವರ ಬರ್ತಾವ್ರಿ ಆಕಿ. ನಿನ್ನೆ ಫೋನ್ ಮಾಡಿ ಹೇಳಿದ್ರಿ ನಾಳೆಗೆ ಬರತ್ತೇಳಿ. ಇವತ್ತು ಹೋಗ್ಬೇಕಂತ ಅನ್ನೋಷ್ಟೊತ್ತಿಗೆ ರಾತ್ರಿನ ಜ್ವರ ಬಂದವ್ರಿ. ಹೋದ ಸರ್ತಿನೂ ಹಿಂಗೆ ರೀ, ಹೋಗ್ಬೇಕನ್ನೋಷ್ಟೊತ್ತಿಗೆ ಜ್ವರ ಬಂದ್ಬಿಟ್ಟು ಅವಾಗನೂ ಬೇಡ ಅಂತೇಳಿ ಜ್ವರ ಬಂದವ ಅಂತೇಳಿ ಹಾಕಿಸ್ಕೊಂಬರಲಿಲ್ಲ ರೀ. ಮತ್ತು ಈ ಸರ್ತಿನೂ ಹಾಗೆ ಆಗ್ಯದ್ರಿ. ಮತ್ತು ಇನ್ನೊಂದು 15 ದಿವ್ಸ ಬಿಟ್ಟು ಮತ್ತೊಮ್ಮೆ ಬರ್ತದಂತ್ರಿ, ಅವಾಗ ಹೋಗಿ ಹಾಕಿಸ್ಕೊಂಬರ್ಬೇಕ್ರಿ. ಅದಕ್ಕೆ ಇವತ್ತು ವ್ಯಾಕ್ಸಿನ್ ಹಾಕ್ಸ್ಕೊಂಬರಾಕ ನಾವು ಹೋಗ್ಲಕತ್ತಿಲ್ಲ ರೀ. ನಮ್ಮ ಸಮ್ಮ ಹಾಯ್ ಮಾಡ್ತಾರೆ ನೋಡ್ರಿ ಎಲ್ಲರೂ. ಆಧಾರ್ ನೋಡಿ ಎಲ್ಲಿ ಹಚ್ಕೊಂಡಿದ್ದು ಇಲ್ಲಿ. ಎಲ್ಲರೂ ಹೆಂಗಿದ್ದೀರಿ?
ಅಲ್ಲದ ಹಂಗಿದ್ದೀರಿ.
ಆರಾಮಿದ್ದೀರಿ?
ಆರಾಮಿದ್ದೀರಿ?
ನಾನು ಆರಾಮಿದ್ದೀನಿ ರೀ.
ನಾನು ಆರಾಮಿದ್ದೀನಿ.
ಹಾಂ ಸರಿತಿ, ಅಡುಗೆ ಮಾಡಮೀಗ ಒಂದು ಸ್ವಲ್ಪ ನಾಷ್ಟ ಮಾಡ್ತೀನಿ ರೀ. ಈಗ ಚುರುಮುರಿ ಸುಸ್ಲ ಮಾಡ್ಬೇಕಂತ ಅನ್ಕೊಂಡಿನಿ.
ಚುಂಬಿ ಸುಚ್ಚುಲ.
ಲೇಟ್ ಆಗ್ಯದ್ರಿ. ಹಾಂ ಹಾಂ, ಚುರುಮುರಿ ಸುಸ್ಲಾನೇ ಮಾಡ್ತೀನಿ ನೋಡ್ರಿ.
ಚುಂಬಿದ ಚುಚ್ಚುಲ.
ಈ ಚುರುಮುರಿ ಸುಸ್ಲ ಮಾಡೀನಿ ರೀ ಇಲ್ಲೇ ನೋಡ್ರಿ. ಹಳ್ಳಿನ ಸುಸ್ಲ ಮಸ್ತ್ ಅಂದ್ರೆ ಮಸ್ತ್ ಆಗ್ಯದ್ರಿ, ಭಾಳ ಚಂದ ಆಗ್ಯದ. ಬರ್ರಿ ಫ್ರೆಂಡ್ಸ, ಎಲ್ಲರೂ ನಾಷ್ಟ ಮಾಡಂಬ್ರಂತ್ರಿ. ಈಗ ನೋಡ್ರಿ ಚುರುಮುರಿ ಸುಸ್ಲ ಮಾಡಿದ್ನಲ್ರಿ, ಸುಸ್ಲ ಅಂತೂ ಮಸ್ತ್ ಆಗಿತ್ರಿ. ತಿಂದೇವ್ರಿ. ತಿಂದಾದ್ಮೇಲೆ ಈಗ ಬಟ್ಟೆ ಹೋಗ್ಕೊಂಬರ್ತೀನಿ ರೀ. ಈಗ ದನಗಳ್ನು ಕಟ್ಟಿ ಬಂದೀನಿ ರೀ. ಮತ್ತು ನಮ್ಗೆ ಅವ್ರಿಗೆ ಎಮ್ಮೆ ಕರಿಗೆ ಅದೆಲ್ಲ ಒಯ್ದು ಕಟ್ಟಿ ಬಂದೀನಿ ರೀ. ಈಗ ಮೊದ್ಲ ಬಟ್ಟೆ ಹೋಗ್ಕೊಂಬರ್ತೀನಿ ರೀ. ಮತ್ತು ನಮ್ಮ ಸಮೃದ್ಧಿ ಕೈ ಬಿಡಲ್ಲ ಏನಿಲ್ಲ. ಈಗ ಸಮೃದ್ಧಿ ಅಂತೂ ಮಕ್ಕೊಂಡಾಳ್ರಿ. ಆಕಿ ಯಾವಾಗ ಹೇಳ್ತಾಳ ಗೊತ್ತಿಲ್ಲ, ಈಗ ಏನು ಹೇಳ್ಬೋದ್ರಿ ಇನ್ನ. ಈಗ ನೋಡ್ರಿ ಫ್ರೆಂಡ್ಸ್, ನಾನು ನಿನ್ನೆ ಲಾಗ್ನ ಇವತ್ತು ಕಂಟಿನ್ಯೂ ಮಾಡಕತ್ತೀನಿ ರೀ. ಯಾಕಂದ್ರೆ ನಿನ್ನೆ ಲಾಗ್ ಅಂತೂ ಸ್ಟಾರ್ಟ್ ಮಾಡಿದ್ರಿ, ಅಲ್ಲಿಗೆ ಸ್ಟಾಪ್ ಮಾಡ್ಬೇಕೈತಿ. ಯಾಕಂದ್ರೆ ಎಲ್ಲರಿಗೂ ನೆಗಡಿ ಜ್ವರ ಕೆಮ್ಮು ಎಲ್ಲರಿಗೂ ನೆಗಡಿ ಬಂದ್ಬಿಟ್ಟರಿ. ಭಾಳ ತಣ್ಣಗೆ ವಾತಾವರಣ ಅಲ್ರಿ, ಹಂಗಾಗಿ ಎಲ್ಲರಿಗೂ ನೆಗಡಿ ಬಂದು ಮತ್ತು ಅಲ್ಲಿಗೆ ಸ್ಟಾಪ್ ಮಾಡಿ. ನಮ್ಮ ಸಮ್ಮ ಹೈ ಮಾಡ್ಲತ್ತ ನೋಡ್ರಿ. ಅವನಿಗೆ ನೀನು ಸಾಲಿಗೆ ಕಳ್ಸಿಲ್ರಿ ನಾನು. ಸಕ್ರೆ ತಿಂದು ನೋಡಿ ಬಾಯಿಗೆ ಹೆಂಗೆ ಹಚ್ಕೊಂಡಿದ್ದು. ಸಾಲಿಗೆ ಕಳ್ಸಿಲ್ರಿ, ಯಾಕಂದ್ರೆ ಇನ್ನ ಪೂರ್ತಿ ಹುಷಾರಲ್ಲ ಅಂತ ಕಳ್ಸಿಲ್ರಿ. ಯಾಕಂದ್ರೆ ನೆಗಡಿ ರೀ ಭಾಳ, ಹಂಗಾಗಿ ಎಲ್ಲರಿಗೂ ನೆಗಡಿ ಇವಾಗ ಸಮೃದ್ಧಿಗೂ ನೆಗಡಿ ಅದೇ ಜ್ವರ ಬಂದ್ಬಿಟ್ಟವ್ರಿ. ಆಕಿಗೆ ನೆಗಡಿ ಕೆಮ್ಮು ಜ್ವರ ಜಾಸ್ತಿ ಆಗ್ಬಿಟ್ಟದ್ರಿ. ಹಾಗಾಗಿ ಆಕಿಗೆ ಇವತ್ತು ಒಂದು ಸ್ವಲ್ಪ ಸುಸ್ತಾಗಿಬಿಟ್ಟಾಳ್ರಿ. ಇವತ್ತಿನ ದವಾಖಾನೆಗೆ ಹೋಗ್ಬೇಕ್ರಿ ಸಮೃದ್ಧಿ ಕರ್ಕೊಂಡ. ನೆಗಡಿ ಅಂತ ಭಾಳ ಬಂದ್ರಿ ಆಕಿಗೆ ರೀ. ಸರಿಯಪ್ಪ ಅದ ಸರಿ ಅರ್ಸ್ಲಿಕ್ಕೆ ಈಗ ನಾ ದವಾಖಾನೆಗೆ ಹೋಗ್ಬೇಕ್ರಿ. ನಂಬರ್ ಹಚ್ಚೀನಿ, ನಂಬರ 3 ಗಂಟೆಗೆ ಹಂಗೆ ಬರ್ತಂದ್ರಿ, ಹೋಗ್ಬೇಕಿನ. ಈಗ ಇದು ಸಾಬುದಾನಿ ಪಾಯಸ ಮಾಡ್ಲಕ್ಕೆ ಇಟ್ಟಿನಿ ಇಲ್ಲಿ ನೋಡ್ರಿ, ಒಂದು ಸ್ವಲ್ಪ ಸಾಬುದಾನಿ ಕುದಿಲಿಕ್ಕೆ ಇಟ್ಟೀನಿ ರೀ. ಇಲ್ಲೇ ಒಂದು ಥೋಡೆ ಇದ್ದು ರೀ, ಹಾಕಿ ಕುದಿಲಿಕ್ಕೆ ಇಟ್ಟೀನಿ. ಈ ಹಾಲು ಕೈದವ್ರಿ. ಈಗ ನೋಡ್ರಿ, ಒಂದು ತಟ್ಟಕ್ಕೆ ಕಡ್ಲಿ ಪಲ್ಯ ತಾಳ್ಸೀನಿ ರೀ. ಮನ್ಸಂದ್ರೆ ಕಡ್ಲಿ ಪಲ್ಯ ಇನ್ನೊಂದು ಜರ ತೆಗೆದಿಟ್ಟಿದ್ದೇವೆ ರೀ, ಅದನ್ನೇ ತಾಳ್ಸೀನಿ ರೀ ಈಗ ತಟ್ಟೋಕೆ. ಇದು ಇಟ್ಟು ಕಡ್ಲಿ ಪಲ್ಯ ತಾಳ್ಸೋದಾಗ್ಯದ ರೀ. ಇಷ್ಟ ಇಷ್ಟ ಆಗ್ಯದ ರೀ. ಇನ್ನೊಂದು ಸ್ವಲ್ಪ ಮತ್ತೇನ್ರ ಪಲ್ಯ ಮಾಡ್ಬೇಕು ರೀ ಈಗ. ಇದಂತ ಬುತ್ತಿಗೆ ಅದಕ್ಕೆ ಆಗಂಗಿಲ್ಲ. ರೊಟ್ಟಾಗ ಹಾಕ್ತಾರೆ ಬಿಸಿ ರೊಟ್ಟಿ ಇದಾಗ. ಈಗ ನೋಡ್ರಿ, ನಾವು ಹೊಲಕ್ಕೆ ಬಂದಿದ್ದೇವ್ರಿ. ಸಮೃದ್ಧಿ, ಸಮ್ಮು, ಅವ್ರ ಪಪ್ಪ, ನಾವು ಎಲ್ಲರೂ ಹೊಲಕ್ಕೆ ಬಂದೀವ್ರಿ. ಈಗ ಟೈಟಲ್ ನೋಡಿ ಗೊತ್ತಾಗಿರ್ತದೆ ನಿಮ್ಗೆ ಯಾವ ಹೊಲಕ್ಕೆ ಬಂದೀವಿ ಅಂತೇಳಿ. ಇಲ್ಲಿ ನೋಡ್ರಿ ನಮ್ಮ ಸಮೃದ್ಧಿ. ಹಾಯ್ ಮಾಡಿ ಸಮೃದ್ಧಿ. ಇಲ್ಲೇ ನೋಡ್ರಿ, ಯಜಮಾನ್ರಿ ಎಣ್ಣೆ ಕಲ್ಸಕತ್ತಾರ್ರಿ ಅವ್ರು. ಕಲ್ಲಂಗಡಿಗೆ ಎಣ್ಣೆ ಬಿಡ್ಲಾಕ ಎಣ್ಣೆ ಕಲ್ಸಕತ್ತಾರ್ರಿ ಬ್ಯಾರಲ್ ಒಳಗೆ. ಅದಕ್ಕೆ ಇಲ್ಲಿ ಕಲ್ಲಂಗಡಿ ಹೊಲಕ್ಕೆ ಬಂದಿದೆ ನೋಡ್ರಿ.
ನಾಯಿ ಬಂದವರು.
ಇಲ್ಲೇ ಬಂದ ನೋಡು ಅವು. ಎಣ್ಣೆ ಕಲ್ಸಕತ್ತೀರಿ. ಕಲ್ಲಂಗಡಿ ಹೊಲಕ್ಕೆ ಎಣ್ಣೆ ಬಿಡಕ್ಕೆ ನೋಡ್ರಿ, ಎಣ್ಣೆ ಕಲ್ಸಕತ್ತಾರ ಈಗ. ಇಲ್ಲೇ ಪೈಪಿಲೆ ಕುರ್ಕುರಿ ಬೇಕು. ಡಾಕ್ಟರ್ ತಿನ್ಬೇಡಂದ್ರಲ್ಲ ನೀವು ಕುರ್ಕುರಿ. ಹಾಂ, ನೋಡ್ರಿ ಕಲ್ಲಂಗಡಿ ಹಂಗಾಗ್ಯದ್ರಿ. ಈಗ ಹೂವು ಒಂದೊಂದು ಕಾಯಿ ಭೀ ಆಗ್ಯಾವ್ರಿ. ಈಗ ಹೂವು ಭೀ ಚಲೋ ಆಗ್ಯಾವ. ಒಂದೊಂದು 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 ಕಾಯಿನೂ ಆಗ್ಯಾವ್ರಿ. ಅಲ್ಲೊಂದು ಅಲ್ಲೊಂದು ಕಾಯಿ ಭೀ ಆಗ್ಯಾವ. ಕಾಣಿಸ್ತಿರ್ಬೋದ್ರಿ ಇಲ್ಲಿ ನೋಡ್ರಿ. ಹೂವು ಒಂದೊಂದು ಕಾಯಿ ಭೀ ಆಗ್ಯಾವ್ರಿ. ಎಲ್ಲಾರಿ ಒಂದೊಂದು ಸಣ್ಣ ಸಣ್ಣ ಆಗ್ಯಾವ್ರಿ. ಈಗ ಮಿಡಿ ಆಗ್ಯಾವ್ರಿ. ನಾವ ಮಿಡಿ ಅಂತಾನೆ ಕರಿತೇವ್ರಿ. ಫುಲ್ ಕಲ್ಲಂಗಡಿ ತೋಟ ನೋಡ್ರಿ ಹೆಂಗಾಗ್ಯದ. ಕುರುಕುರಿ ಎದಕ್ಕ ನೋಡಿದ್ರಲ್ರಿ ಕಲ್ಲಂಗಡಿ ತೋಟ ಹೆಂಗಾಗ್ಯದ ಅಂತೇಳಿ. ಅಲ್ಲಿ ನೋಡ್ರಿ, ಆ ಮನೇಲಿಂದ ಇಲ್ಲಿಗೆ ಬಂದ ನೋಡ್ರಿ ಅವ್ರು ನಡ್ಕೊಂತ ನಾಯಿಗಳೆರಡು. ವಾಪಸ್ ಬಿಡ್ಲಿಕತ್ರಿ ಇಲ್ಲಿನ. ಈಗ ಬ್ಯಾರಲ್ದಾಗ ಎಣ್ಣೆ ಕೆಲಸ ಅಲ್ರಿ, ಅದು ತುಂಬಿ ರಿಟರ್ನ್ ಪೈಪಿಗೆ ಬಿಡ್ತಾರೆ. ಈ ಕಡೆ ಪೈಪಿಗೆ ಬಿಟ್ರ ಅಂತಂದ್ರೆ ಕಲ್ಲಂಗಡಿ ಹೊಲಕ್ಕೆ ಎಣ್ಣೆ ಹೋಗ್ತದ್ರಿ. ಅಂದ್ರೆ ಡ್ರಿಪ್ನ್ಯಾಗ ಕೊಡ್ತಾರೆ ಇದು ಎಣ್ಣೆ. ಕುರ್ಕುರಿ ಕುಕು ಮೈ ತೊಳೆದ್ರ ಅವು ನಿಂದಿರ್ತಾವಂಗ.
ಬಾ.
ಮೈ ತೊಳಗುಡ್ಸಲ್ಲ ಅವು.
ಇಲ್ಲಿ ಬಾ.
ಮೈ ತೊಳಿಬೇಕಲ್ಲ ತರಿ ಅವಾಗ. ಪೈಪಿಲಿಂತ ಬರ್ಲಾಗ್ಯದ್ರಿ ಅವು.
ಬಾ.
ಓಡ್ತಾವ ಹಂಗೆ ತೊಳೆದ್ರ. ತಣ್ಣಗದ ಅದ್ರಾಗ. ಈಗ ವಾಲ್ ಬಂದ್ ಮಾಡಕತ್ತಾರ ನೋಡ್ರಿ. ಈಗ ಈ ಕಡೆ ತಿರುದ್ರ ಅಂತಂದ್ರ ವಾಪಸ್ ಹೋಗ್ತದ್ರಿ ಎಣ್ಣೆ. ಅದೇ ಬೆರಲ್ದ ನೀರ ಮತ್ತು ವಾಪಸ್ ಇದಕ್ಕೆ ಹೋಗ್ತಾವ್ರಿ, ಡ್ರಿಪಿಗೆ ಬರ್ತಾವ್ರಿ ಇಲ್ಲಿ ಪೈಪಿನ ಮುಖಾಂತರ. ನೋಡ್ರಿ, ಇಲ್ಲಿ ಡ್ರಿಪಿಗೆ ಹೋಗ್ತಾವ್ರಿ. ದಿನ ಡ್ರಿಪ್ನ್ಯಾಗ ಎಣ್ಣೆ ದಿನ ಕೊಡ್ತಾರೆ. ದಿನ ಕೊಡ್ತಿರ್ಲ ಎಣ್ಣೆ ಡ್ರಿಪ್ನ್ಯಾಗ?
ಹಾಂ, ಡ್ರಿಪ್.
99?
99.
99 ಹತ್ರಿ.
99.
ಓ ಸಮೃದ್ಧಿ. ಈಗ ನೋಡ್ರಿ ಕಲ್ಲಂಗಡಿಗೆ ಎಣ್ಣೆ ಬಿಟ್ಟ ಯಜಮಾನ್ರು ಸಾಮು ನಡ್ದಾರ, ನಾವು ನಡ್ದಿದ್ದೇವ್ರಿ. ನೋಡ್ರಿ ಕಲ್ಲಂಗಡಿ ಬೇಳಿ ಇಷ್ಟಾಗ್ಯಾವ ನೋಡ್ರಿ. ಈಗ ಈಗ ಅಲ್ಲಿ ಮನೆ ಬೆಲೆ ಹೋಗ್ತೇವ್ರಿ. ಈಗ ಸಮು, ಏ ಸಮು ನೋಡ್ರಿ, ಆ ಮನೇಲಿಂದ ಇಲ್ಲಿಗೆ ಗಾಡಿ ಸಂಗಟ ಹಿಂದ ಬೆನ್ನತ್ತಿ ಬಂದ್ಬಿಟ್ಟಾವ ನೋಡ್ರಿ ನಾಯಿಗಳು. ಅಲ್ಲಿಂದ ಇಲ್ಲಿ ದೂರೇ ಆತದ್ರಿ, ಅಂದ್ರೆ ಭೀ ಬಂದ ನೋಡ್ರಿ ಇಲ್ಲಿಗೆ ನಮ್ಮ ಸಂಗಟ. ನಾವು ಎಲ್ಲಿಗೆ ಹೋಗ್ತೇವಂದ್ರೆ ಅಲ್ಲಿಗೆ ಬರ್ತಾವ್ರಿ ಇವು. ಯಜಮಾನ್ರು ಒಬ್ರು ಬಂದ್ರ ಅಂತಂದ್ರೆ ಬರಲ್ರಿ, ಸಂಗಟ ನಾವು ಬಂದೇವಲ್ರಿ, ನಮ್ಮ ಸಂಗಟ ಬಂದೇ ಬಿಡ್ತಾವ್ರಿ. ನೋಡ್ರಿ ಕಲ್ಲಂಗಡಿ ಮೊನ್ನೆ ಅಷ್ಟೇ ಹಚ್ಚಿದೇವ್ರಿ, ಇನ್ನೂ ಒಂದು ತಿಂಗಳು ಆಗಿಲ್ರಿ ಕಂಪ್ಲೀಟ. ಈಗ ಕಾಯಿ ಸ್ಟಾರ್ಟ್ ಆಗ್ಯಾವ. ಇನ್ನೂ ಒಂದು ತಿಂಗ್ಳದಾಗ ಮತ್ತು ಕಾಯಿಗಳು ಪೂರ್ತಿ ಮಾರ್ಕೆಟ್ಗೆ ಹೋಗಂಗೆ ಬಂದ್ಬಿಡ್ತಾವೆ ನೋಡ್ರಿ. ಇನ್ನೊಂದು ತಿಂಗಳಾದ್ರೆ ಒಟ್ಟು 2 ತಿಂಗ್ಳದಾಗ ಮಾರ್ಕೆಟ್ಗೆ ಹೋಗ್ತಾವ್ರಿ ಇವು. 2 ತಿಂಗಳು 5 ದಿವ್ಸದ್ನ್ಯಾಗ ಕಂಪ್ಲೀಟ್ ಆಗ್ತದೆ ರೀ. ಈಗ ನೋಡ್ರಿ ಇಲ್ಲಿ ಮನೆ ಬೆಲೆಗೆ ಬಂದಿದ್ದೇವ್ರಿ. ಇಲ್ಲಿ ನೋಡ್ರಿ ಜೋಕಾಲ ಹಾಕ್ಯಾರ್ರಿ, ಇಲ್ಲಿ ನೋಡ್ರಿ ಕಾಣಿಸ್ತಿರ್ಬೋದ್ರಿ ಜೋಕಾಲ. ನೋಡ್ರಿ ಎಷ್ಟು ಚಂದ ಅದ ರೀ ಜೋಕಾಲ ಅಂತ. ನಮ್ಮ ಸಮ್ಮು ಅಂತ ಗಾಡಿ ಮ್ಯಾಗ ಕೂತಾನ. ಯಜಮಾನ್ರು ಮೋಟ್ರ್ ಬೆಲೆಗೆ ಹೋಗ್ಯಾರಿ, ಅವ್ರ ಮೋಟ್ರ್ ಬಂದ್ ಮಾಡಿ ಬರ್ಲಕ್ಕ. ಮತ್ತು ಇಲ್ಲೇ ಅಂತಂದ್ರೆ ಕೋಳಿ ಫಾರಮ್ ಮಾಡ್ಯಾರ ನೋಡ್ರಿ ಇಲ್ಲಿ ಮಾಲಕರು. ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ ಕೋಳಿ ಫಾರಮ್ ರೀ ಇದು. ಇನ್ನ ರೆಡಿ ಆಗ್ಲಕತ್ತದ ರೀ, ಎಲ್ಲ ರೆಡಿ ಆಗ್ಯದ್ರಿ ಈಗ. ಹಂಗೆ ಇಲ್ಲಿ ನೋಡ್ರಿ ಇದು ಜಾಲಿ ಹೊಡೆದು ಬಿಟ್ಟಾರ್ರಿ ಇದು ಕೋಳಿಗಳು ಸಲ್ಯಾಕ ಅಂತೇಳಿ ಕೋಳಿ ಫಾರಮ್ ಮಾಡ್ಯಾರ ಇದು. ಅವೇನು ಗಿಡಗಳು ಇದ್ವಲ್ರಿ, ಹಣ್ಣಿನ ಗಿಡಗಳು, ಚಿಕ್ಕು ಹಣ್ಣಿನ ಗಿಡ ಅದು ನೋಡ್ರಿ. ಅದ್ರೊಳಗನ ಈ ರೀತಿ ಇದು ಹೊಡೆದ್ಬಿಟ್ಟಾರ್ರಿ. ಇದು ಬಂಬುಗಳು ಹೊಡೆದ ತಾರ್ ಬಿಗಿದು. ಓ ಏನು ಯಾವ ತಿಂತಿ ಕವು ಅಂದ್ರೆ ಜೋಕಾಲ್ ಅಂತೂ ಭಾಳ ಚಂದ ಅದ ನೋಡ್ರಿ. ನೋಡ್ರಿ ಇದು ಇದೆ ನೋಡ್ರಿ ಕೋಳಿ ಫಾರಮ್ ರೀ, ಇಲ್ಲಿ ಕಾಣಿಸ್ತಲ್ರಿ ಅದು ಕೋಳಿ ಫಾರಮ್ ನೋಡ್ರಿ. ಭಾಳ ಚಂದ ಆಗ್ಯದ ರೀ ಕೋಳಿ ಫಾರಮ್. ಇಲ್ಲಿಂದ ಪೂರ್ತಿ ಬಾವಿ ತನಕ ಅದ ರೀ ಇದು. ಯಜಮಾನ್ರು ಕರ್ಲಿಕತ್ತಾರ್ರಿ, ಅದಕ್ಕೆ ಮಾತಾಡ್ಕೊಂಡು ನಡೆದಿದ್ದೇವ್ರಿ ಬಾವಿ ಬಿಲೆಕ. ಬಾಲ್ಕತ್ತಾರ್ರಿ ಅವರು. ಓ ಈ ಕಡೆಯಿಂದ ಹೋಗಮ್ ಬಿದ್ದಿ ಸೊಗಸ್ ಬಾ. ನೋಡ್ರಿ ಕೋಳಿ ಫಾರಮ್ ಹೆಂಗೆ ಕಾಣಿಸಕತ್ತ ನೋಡ್ರಿ ಈಗ.
ಕೂತಿದ್ದೀನಿ.
ಅವು ಆಗಿಲ್ಲಪ್ಪು ಇನ್ನ. ನಿಂಬಿಕಾಯಿ ಗಿಡ ಅವೆಲ್ಲ ಒಳಗೆ ಆಗ್ಬಿಟ್ಟಾರ. ಇದ್ರೊಳಗನ ಕೋಳಿಗಳ ಮೈಯದ್ರಿ ಈಗ ನೋಡ್ರಿ. ಇಲ್ಲಿ ಮಠ ಅದ ರೀ ಕೋಳಿ ಫಾರಮ್.
ಅದು ಬರ್ಲಕ್ಕ.
ನೋಡ್ರಿ ಇಲ್ಲಿಗೆ ಅದ ರೀ, ಅಲ್ಲಿ ಮನೆ ಬೆಲೆಕ್ ಇಲ್ಲಿಂತ ಇಲ್ಲಿ ತಕ ಅದ ನೋಡ್ರಿ. ಸಮ್ಮು ಕಾಲಾಗ ಇದು ಸೀಪರ್ ಚುಚ್ಚಂಗ ನೋಡ್ ಕೋಲಿ. ಹಾಂ ಕುರ್ಕುರಿ ಬೇಕು. ಈಗ ನೋಡ್ರಿ, ಈಗ ನೋಡ್ರಿ ಕಲ್ಲಂಗಡಿ ಹೊಲ್ನಿಂತ ಮತ್ತೀಗ ಕಡ್ಲಿ ಹೊಲಕ್ಕೆ ಬಂದೇವ್ರಿ. ಇಲ್ಲಿ ಬಿ ಕಡ್ಲಿ ಹಾಕ್ಯಾರ್ರಿ ಯಜಮಾನ್ರು. ಅಂದ್ರೆ ಇದು ನೀರು ಹತ್ತಿ ತೊಗರಿ ಎಲ್ಲ ಹೋಗಿತ್ರಿ. ಇಲ್ಲೂ ಹಸನ್ ಮಾಡಿ ಈಗ ಕಡ್ಲಿ ಹಾಕ್ಯಾರ್ರಿ. ಅದಕ್ಕೆ ಕಡ್ಲಿ ಹೆಂಗ್ಯದ ಅಂತೇಳಿ ಮತ್ತೆ ಇಲ್ಲಿ ಕಡ್ಲಿ ನೋಡ್ಕೊಳಕ್ ಬಂದೇವ್ರಿ. ನೋಡ್ಕೊಂಡು ಹೋದ್ರಾಯ್ತು ಅಂತೇಳಿ. ನೋಡ್ರಿ ಚಂದ ಆಗ್ಯದ್ರಿ ಕಡ್ಲಿ ಅಂತ ಕಾಣಿಸ್ತಿರ್ಬೋದ್ರಿ. ಇದು ಸೇಮ್ ಅಲ್ಲದಲ್ರಿ ಆ ಹೊಲ ನಿನ್ನೆ ತೋರಿಸ್ನಲ್ರಿ ನಾನು ಪಲ್ಯ ಹೊಡಿಬೇಕಾದ್ರೆ, ಸೇಮ್ ಹಂಗೆ ಅದ ನೋಡ್ರಿ ಇದನ್ನ ಕಡ್ಲಿ. ನೋಡ್ರಿ ಕಡ್ಲಿ. Samruddhi hi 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 Samruddhi. Moti ಸಾಪಾಗ್ಯದ ಆಕಿಗೆ ಊರಿಗೆ ಬಂದು ಮಾಡಿ. ಚಂದ ಆಗ್ಯದ ಕಡ್ಲಿ.
ನಡಿ ಬಾ.
ಅಲ್ಲೇ ಉಡ್ಲಿಕ್ಕೆ ಬಂದು ನೋಡಿ ಇದ್ವಿ. ಉಡಿಸಿದ್ರ ಚಂದ ಆಗ್ತದ, ಹೊಡಿತದ ಅದೆಲ್ಲ ತೆಗ್ಗಿನ ಹೊಲ ಅದ.
ಮಮ್ಮಿ, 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 ಉತ್ತ ಉತ್ತ ಉತ್ತ.
ಹಾಂ ಬಾಲಿ. ಎತ್ಕೋಬೇಕು ನೀ. ಆ ಸಣ್ಣ ಐತಿ ಮಗ ಎತ್ಕೊಳಕ. ಅಲ್ಲಿ ನೋಡಿಗೆ ಪಪ್ಪ ತಂಗಿಗೆ ಎತ್ಕೊಳ.
ನಂಗೆ ಗೊತ್ತು.
ಇದು ನೋಡ್ರಿ ಅಷ್ಟು ಹುಲ್ಲ ಹುಲ್ಲ ಹುಲ್ಲಾಗ್ಬಿಟ್ಟದ್ರಿ ಇದು.
ಮಮ್ಮಿ, Mummy, mummy.
ಏಯ್ ಸಮೃದ್ಧಿ ಸಮು ಜೋಕಾಲ ಆಡಕತ್ತೀರಿ? ಹಾಯ್ ಮಾಡ ಹಾಯ್.
ಹಾಯ್ ಮಾಡು.
ಇಲ್ಲಿ ನೋಡ್ರಿ ಮಾಲಕರ ಹಾಕಿದ ಜೋಕಾಲ್ದಾಗ ಜೋಕಾಲ ಆಡಕತ್ತಾರ.
ಹಾಯ್ ಮಾಡು. ಹಾಯ್ ಮಾಡಬೇಕು.
ಅವ್ವ ಹಾಯ್ ಮಾಡಕತ್ತಾಳ ಹುಡುಕಿ.
ಹಾಯ್
ಹಾಯ್ ಹಾಯ್ ಸಮೃದ್ಧಿ ನಗ್ಲಿಕತ್ತಾಳಕಿ. ಹಾಯ್ ಮಾಡಮ್ಮ ಸಮೃದ್ಧಿ, ಹಾಯ್ ಮಾಡು.
ಮಾಡು. ಹಾಯ್ ಮಾಡು.
ಚಲೋ ಅದ ಜೋಕಾಲ.
ಹಾಯ್ ಮಾಡು ಹುಡುಗ.
ಹಾಯ್ ನೋಡ್ರಿ ನಮ್ಮ ಸಮೃದ್ಧಿ ಎಲ್ಲಾರ್ಗೂ ಹಾಯ್ ಮಾಡಕತ್ತಾಳ. ಇಲ್ಲವ? ಹಾ ಸಮೃದ್ಧಿ, ಒಬ್ರು ತುಗರ್ಬೇಕು ಭಾಳ ಚಂದ ಬರ್ತದ. ಯಾಕ ಬೀಳಲ್ ತಗೋ, ಬೀಳಲ್ ಬೀಳಲ್ಲ.
ತಂಗಿ ಹೋಗುತ್ತಾಗ
ಕಲರ್ ಸಮೃದ್ಧಿ ನೋಡಿಯ. ಹೂ ಹಾ ಹಾ ಅಕ್ಕ ಅವು ಬಿ ಕೂಡ್ತಾವ ನೋಡಿ ಬಂದು.
ತಂಗಿ
ಹೋಗ್ ಹೋಗಲ್ಲಿ ಹೋಗಿ ಜೋಕಾಲ್ದಾಗ ಕುಂದ್ರು.
ಅದಕ್ಕೆ ಹಗ್ಗ ಕಡೆ ತೂಗ್ತದ ನಾಯಿ.
ತೂಗ್ತದ ಹಗ್ಗ ಕಡದ್ರಿ. ಸಾಕು ಇಳಿತೀರಿ? ನಾವ್ ಸ್ವಲ್ಪ ಕೂಡ್ತೀನಿ ನೋಡ.
ನಿಂದ್ರ ಅದು ನಾಯಿ ತೂಗದ್ ಮಾಡಮ್ ನಿಂದ್ರ.
ದೊಡ್ಡದಲ್ಲ ಅಲ್ಲಿ ನೋಡ್ ಪಾಪ.
ಶಮು ಈಗ ಕಿಲೋಡಿಗ.
ಹಾಯ್ ಮಾಡು ಪಾಪ. ನಮ್ ಸಮು ಭಾಳ ಅಂಜಲಕತ್ತಾನ್ರಿ ಬೀಳ್ತೀನಿ ಅಂತೇಳಿ. ಯಾಕಂದ್ರ ಭಾಳ ಎತ್ತರಕ್ಕದ, ಇನ್ನೊಂದ್ ಸ್ವಲ್ಪ ಎಳಕಾಗೈತಿ. ತುಕ್ಕೊಳಕ್ ಬರಲ್ಲ ನಮ್ದು ನಮ್ಗೆ.
ನಂಗೆ
ಬರ್ತದ. ಸಮೃದ್ಧಿ ಚಲೋ ಕೂತಾವಳು.
ನಾನು
ಸಮೃದ್ಧಿ
ಸಮುದ್ರ.
ಏ ಸಮೃದ್ಧಿ.
ನಾಗರಾಮ ಹಬ್ಬಕ್ಕೆ ಚಲೋ ಆತ್ ನೋಡಿ ಜೋಕಾಲಿ ಆಡಕ ಬಂದಿ. ಹೌದ್ಲ ಸಮ್? ಹಬ್ಬಕ್ಕೆ ಇಲ್ಲಿಗೆ ಬರಮ್ಮ ಜೋಕಾಲಿ ಆಡಕ. ನಮ್ ಚೆನ್ನಾಗಿದ್ರು ಭಾರಿ ಖುಷಿ ಆತಾಳಲ್ಲ ಜೋಕಾಲಿ ಆಡಕ.
ಅಕ್ಕಿ ಬೀತ ಸಣ್ಣಮ್ಮ. ಸಣ್ಣ ಬೀತ ಕೀರಲ್ಲ.
ಕೈ ಹಿಡಿತಾಳಕಿ.
ಕೀರಲ್ಲ.
ಜೋಕಾಲಿ ಆಡ್ತಾಳಕಿ ಚಲೋ.
ನಾನು ಚೊಕ್ಕಲ್ ಆತೀನಿ. ನಾನು.
ನೀ ಎಲ್ಲ ಆಡ್ತಿ?
ಆತಿನ.
ಸಮೃದ್ಧಿಗ.
ಚೆನ್ನಾಗಿ ತೋರಿಸ್ಬೇಕು ಇವತ್ತಿನ ವಿಡಿಯೋ ಆಕಿಗೆ. ಮುಟ್ಟ ಖುಷಿ ಆತಾಳ ಆಕಿ.
ಆಕಿ ನಿನ್ನ ನಿನ್ನ ಆರಾಕಿ.
ನಿನ್ನೊಂದ್ ದಿನ ಆಡ್ಯಾಳಲ್ಲ ಆಕಿ.
ನಿನ್ನ.
ಬಂದ್ ಮಾಡ್ಲಿ?
ಆರಾಕಿ.
ಸಮೃದ್ಧಿ ಕಡೆ ನೋಡ್ಗ.
ನಿನ್ನ.
ಈಗ ಈಗ.
ಸಮೃದ್ಧಿ ಕಲ್ ನೋಡ್ಗ.